Smart sound.
ನಿಮಗೆಲ್ಲರಿಗೂ ಸರೋಜ ಚಂಗೊಳ್ಳಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಶಿವಮೊಗ್ಗದ ಖ್ಯಾತ ಡರ್ಮಾಟಾಲಜಿಸ್ಟ್ ಆಗಿರುವಂತಹ ಡಾಕ್ಟರ್ UN Manjunath sir ಹತ್ರ ಬಂದಿದ್ದೀನಿ. ಇವತ್ತಿನ ವಿಷಯ ಚರ್ಮದ ಸಾಮಾನ್ಯ ಕಾಯಿಲೆಗಳ ಬಗ್ಗೆ. ಈಗ ಲ್ಯೂಕೋಡರ್ಮಾ ಅನ್ನೋದು ಕಾಮನ್ ಸ್ಕಿನ್ ಡಿಸೀಸ್ ಆಗ್ತಾ ಇದೆ, ಅತಿಯಾಗಿ ಹರಡ್ತಾ ಇದೆ. ಈ ಒಂದು ಕಾಯಿಲೆ ಬಗ್ಗೆ ಡಾಕ್ಟರ್ ಜೊತೆ ಸಂವಾದವನ್ನು ಶುರು ಮಾಡ್ತಾ ಇದ್ದೀನಿ. ಸರ್ ನಮಸ್ತೆ ಸರ್.
ನಮಸ್ಕಾರಗಳು.
ನಮಸ್ತೆ. ನಿಮ್ಮ ಬಗ್ಗೆ ಒಂದು ಸಣ್ಣ ಪರಿಚಯ ಮಾಡ್ಕೊಂಬಿಡಿ ಸರ್.
ನಾನು ಡಾಕ್ಟರ್ ಮಂಜುನಾಥ್ UN ಅಂತ, ಚರ್ಮರೋಗ ತಜ್ಞರು. ಇಲ್ಲಿ ಶಿವಮೊಗ್ಗದಲ್ಲಿ 20 ವರ್ಷಗಳಿಂದ ಲೈಕ್ ಪ್ರೈವೇಟ್ ಪ್ರಾಕ್ಟೀಸ್ ಮಾಡುತ್ತಾ ಇದ್ದೇನೆ. ನನ್ನ ಕ್ಲಿನಿಕ್ ವಿಳಾಸ Janani skin clinic, Jewel Rock hotel ರಸ್ತೆ.
ಮತ್ತೊಮ್ಮೆ ನಿಮಗೆ ಸ್ವಾಗತ ಸರ್.
ನಮಸ್ತೆ.
ಸ್ವಾಗತ ಸರ್. ಸರ್, ಈಗ ನಾನಾಗಲೇ ಹೇಳಿದಾಗೆ ಲ್ಯೂಕೋಡರ್ಮಾ ಅಂದರೆ ಏನು ಸರ್? ಯಾಕೆ ಶುರುವಾಗತ್ತೆ?
ಈ ಲ್ಯೂಕೋಡರ್ಮಾ, ಈ ಲ್ಯೂಕೋ ಅಂದರೆ ಲೈಕ್ ವೈಟ್, ಬಿಳಿ, ಡರ್ಮಾ ಅಂದರೆ ಸ್ಕಿನ್, ಲೈಕ್ ವೈಟ್ ಸ್ಕಿನ್,
ಅಂದರೆ ವೈಟ್ ಪ್ಯಾಚಸ್ ಅಂತಲೂ ಹೇಳ್ಬೋದು.
ವೈಟ್ ಪ್ಯಾಚಸ್, ಬಿಳಿ ಕಲೆಗಳು.
ಓಕೆ.
ಅದಕ್ಕೆ ಕಾಮನ್ ಟರ್ಮಿನಾಲಜಿ ಲ್ಯೂಕೋಡರ್ಮಾ. ಈ ಲ್ಯೂಕೋಡರ್ಮಾ ಮತ್ತು ಲೈಕ್ Vitiligo, ತೊನ್ನು, ಅದು ಬೇರೆ ಬೇರೆ ಲೈಕ್ ಪದಗಳು. ಅವೆರಡು ಒಂದೇ ಪದಗಳು, ನೋಡೋದಕ್ಕೆ ಅದು ಬೇರೆ ಬೇರೆ ಥರ ಇದ್ರೂ, ಆದರೆ ಲ್ಯೂಕೋಡರ್ಮಾ ಬಿಳಿ ಕಲೆ, ವಿಟಿಲಿಗೋನೋ ಬಿಳಿ ಲೈಕ್ ಬಿಳಿ ಕಲೆ.
ಓಕೆ. ಹಾಂ ಹಾಂ.
ಆದರೆ ತೊನ್ನು ಅಂದರೆ ಅದಕ್ಕೆ ಲೈಕ್ Vitiligo.
ಓ, ಲ್ಯೂಕೋಡರ್ಮಗೂ ವಿಟಿಲಿಗೋಗೂ ವ್ಯತ್ಯಾಸ ಇದೆಯಾ ಸರ್?
ಹೌದು.
ಓಕೆ, ಯಾವ ಥರ?
ಈಗ ಫಾರ್ ಎಕ್ಸಾಂಪಲ್, ಈಗ ಲ್ಯೂಕೋಡರ್ಮಾ ಒಂದು ಹೆಣ್ಮಗಳು ಅಡುಗೆ ಮಾಡ್ತಾ ಇರ್ತಾರೆ, ಅದು ಎಣ್ಣೆಗಳೆಲ್ಲ ಸಿಡಿದು ಸಿಡಿದು ಅಲ್ಲೆಲ್ಲ ಇದು ಚರ್ಮ ಸುಟ್ಟು ಲೈಕ್ ಬಿಳಿ ಕಲೆ ಆಗಿರುತ್ತೆ.
ಓ, ಓಕೆ.
ಇದಕ್ಕೆ ನಾವು ಲ್ಯೂಕೋಡರ್ಮಾ ಅಂತೀವಿ.
ಲ್ಯೂಕೋಡರ್ಮಾ. ಹಾಂ.
ಅದು ಬಿಳಿ ಬಿಳಿ ಕಲೆಗಳಾಗಿರುತ್ತೆ. ಕೆಲವರು ತುಂಬ ಕೆರ್ಕೊಂಡು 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 ಅದು ಬಿಳಿ ಕಲೆ ಮಾಡ್ಕೊಂಡಿರ್ತಾರೆ, ಅದು ಲ್ಯೂಕೋಡರ್ಮಾ, ಹೊರಟೋಗಿರುತ್ತೆ.
ಓಹೋ, ಮೆಲನಿನ್ ಅಂಶ ಹೊರಟೋಗಿರುತ್ತೆ. ಹಾಂ ಹಾಂ.
ಆದರೆ ತೊನ್ನು ಅಥವಾ Vitiligo ಅನ್ನೋದು ಯಾವುದೇ ಕಾರಣ ಇಲ್ಲದ ಹಾಗೆ ಒಳಗಡೆಯಿಂದನೇ ಬಂದಿರುವಂತಹ ಒಂದು ಪ್ರಕ್ರಿಯೆ, ಚರ್ಮದಲ್ಲಿ ಬಿಳಿ ಕಲೆ ಆಗಿರುವಿಕೆ, ಕಾರಣ ಇಲ್ಲದೇನೆ ಬಂದಿರುವುದಕ್ಕೆ Vitiligo ಅಥವಾ ತೊನ್ನು ಎನ್ನುತ್ತೇವೆ.
ಹಾಂ ಹಾಂ.
ಕಾರಣ ಇದ್ದು ಬಂದಿರುವುದಕ್ಕೆ ಲ್ಯೂಕೋಡರ್ಮಾ ಎನ್ನುತ್ತೇವೆ.
ಓಕೆ, ವ್ಯತ್ಯಾಸ ಈಗ ಗೊತ್ತಾಯಿತು ಸರ್. ಹಾಗೆ ಈಗ ಲ್ಯೂಕೋಡರ್ಮದ ಅಂದರೆ ವೈಟ್ ಪ್ಯಾಚಸ್ಸಿನ ಮುಖ್ಯ ಲಕ್ಷಣಗಳೇನು ಸರ್? ಯಾವಾಗ ನಾವು ಅದನ್ನು ಗಮನಿಸಿ ಟ್ರೀಟ್ಮೆಂಟಿಗೆ ಹೋಗಬೇಕು ಸರ್? ಒಂದು ಹೇಳಿದ್ರಿ, ಎಲ್ಲೋ ಸುಟ್ಟಾಗ ಡೀಪಾಗಿ ಸುಟ್ಟೋಗಿರುತ್ತೆ, ಆವಾಗ ವೈಟ್ ಕಲೆ ಬಿದ್ದಿರುತ್ತೆ, ಅದನ್ನೇನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಕ್ರಮೇಣ ಸರಿ ಹೋಗಬಹುದು. ಆದರೆ ಲ್ಯೂಕೋಡರ್ಮ ನನಗಾಗಿದೆ ಅಂತ ಹೇಗೆ ಕಂಡುಕೊಳ್ಳೋದು ಸರ್? ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಗೆ ಕಂಡುಕೊಳ್ಳೋದು ಸರ್?
ಈಗ ಹೌದು, ಲ್ಯೂಕೋಡರ್ಮಾ ಪ್ಯಾಚ್ ಹಾಗೆ ಲೈಕ್ ಬಿಳಿ ಕಲೆ ಹಾಗೆ ಲೈಕ್ ಉಳ್ಕೊಂಡಿದೆ, ಅದು ನಾರ್ಮಲ್ ಕಲರಿಗೆ ಲೈಕ್ ಮ್ಯಾಚಪ್ ಆಗ್ತಾ ಇಲ್ಲ.
ಹಾಂ ಹಾಂ.
ಈಗ ಬಾಡಿಯಲ್ಲಿ ಒಂದು ಇಂಜುರಿ ಆದಾಗ ಅದು ರಿಕವರಿ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ.
ಹ್ಞೂ
ಸಾಮಾನ್ಯವಾಗಿ ಒಂದು ಈ ಎಣ್ಣೆ ಥರ, ಹಾಟ್ ಎಣ್ಣೆ ಸಿಡಿದು ಕಲೆ ಥರ ಆಗಿ ಅದು ಲೈಕ್ ಬಿಳಿ ಕಲೆ ಆದಾಗ ಒಂದು 4ರಿಂದ 6 ವಾರಗಳಲ್ಲಿ ಅದು ನಾರ್ಮಲ್ ಕಲರಿಗೆ ಬರಬೇಕದು ಆ ಕಲೆ.
ಹ್ಞೂ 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 ಹ್ಞೂ
ಅದು ಬರಲಿಲ್ಲದೆ ಇದ್ದಾಗ ತನ್ನಷ್ಟೇ ತಾನೇ ಹಾಗೇ ಅದೇ ಥರ ಮುಂದುವರ್ಕೊಂತ 6 ತಿಂಗಳು ಒಂದು ವರ್ಷದ ತನಕ ಇದ್ದಾಗ, ಹೌದು, ನಮಗೆ ಅದ್ರ ಬಗ್ಗೆ ಒಂದು ಲೈಕ್ ಸಲಹೆ ಬೇಕು, ಇದಕ್ಕೆ ಏನು ಕಾರಣ, ಯಾಕೆ ನನ್ನಲ್ಲಿ ಇದು ಲೈಕ್ ಮೆಲನಿನ್ ಅಂಶ ವಾಪಸ್ ಬರ್ತಾ ಇಲ್ಲ ಅಂತ ತಿಳ್ಕೊಂಡು ಅದ್ರ ಬಗ್ಗೆ ಒಬ್ಬರು ಅದಕ್ಕೆ ಸಂಬಂಧಪಟ್ಟಂಥ ತಜ್ಞರ ಹತ್ರ ಹೋಗೋದು ಒಳ್ಳೆಯದು.
ಹ್ಞೂ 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 ಚರ್ಮ ರೋಗ ತಜ್ಞರ ಹತ್ರ ಹೋಗೋದು. ಅಂದರೆ ಸಣ್ಣ ಕಲೆಯ ಪಕ್ಕದಲ್ಲೇ ಸ್ಪ್ರೆಡ್ ಆಗ್ತಾ ಇದ್ರೆ, ಅದೇ ಕಲೆ ಜಾಸ್ತಿ ಆಗ್ತಾ ಇದ್ರೆ ಹೋಗಬೇಕಾಗತ್ತೆ ಅಂತ ಹೇಳ್ತೀವಿ.
ಹೋಗೋದು ಒಳ್ಳೆಯದು. ಹೌದು, ಖಂಡಿತವಾಗೂ ಅದಂತೂ ಅತ್ಯಮೂಲ್ಯ ಲಕ್ಷಣ ಮೇಡಮ್, ಹೋಗಲೇಬೇಕಾಗುತ್ತೆ.
ಓಕೆ ಸರ್, ಓಕೆ ಸರ್. ಈಗ ಲ್ಯುಕೋಡರ್ಮ ಬಾಡಿನಲ್ಲಿ ಯಾಕೆ ಸ್ಟಾರ್ಟ್ ಆಗುತ್ತೆ? ಯಾವ ಹಾರ್ಮೋನ್ ವೇರಿಯೇಷನ್ನು ಅಥವಾ ಅದು ಹಾರ್ಮೋನ್ ವೇರಿಯೇಷನ್ ಆಗದೆ ಇರೋ ಹಾಗೆ ಯಾವ ಥರ ಜಾಗ್ರತೆ ತಗೊಳ್ಬಹುದು?
ಲ್ಯೂಕೋಡರ್ಮಾಗೂ ಮತ್ತು ಹಾರ್ಮೋನಿಗೂ ಅಷ್ಟೊಂದು ಸಂಬಂಧ ಇಲ್ಲ.
ಇಲ್ಲ ಇಲ್ಲ ಅಂತೀರ ಸರ್.
ಇಲ್ಲ ಇಲ್ಲ.
ಅಂದರೆ ಕೆಲವೊಂದು ಸಾವಿರ ಒಂದು ಲಕ್ಷಕ್ಕೊಬ್ಬರಿಗೆ ಆ ಥರ ಬರುತ್ತಲ್ಲ ಸರ್, ಯಾಕೆ ಆ ಥರ ಬಿಳಿ ತೊನ್ನು ಬರುತ್ತೆ, ಸ್ಟಾರ್ಟ್ ಆಗುತ್ತೆ ಅಂತ ಸರ್?
ಅದಕ್ಕೆ like what we call as like vitiligo ಅಥವಾ ತೊನ್ನು, ಇದು ಅಷ್ಟೇ.
ಹಾಂ ಹಾಂ
ಇದಕ್ಕೆ most of the time 50% genetics.
ಹ್ಞೂ O, genetic ಒಂದು ಕಾರಣ ಸರ್.
ಜೆನೆಟಿಕ್ ಒಂದು ಕಾರಣ
ಓ, ವಂಶ ಪಾರಂಪರ್ಯವಾಗೂ ಬರಬಹುದು ಸರ್.
ಬರುತ್ತೆ. ಅದಕ್ಕೆ ಉತ್ತಮ ಉದಾಹರಣೆ ಅಂದರೆ ಹೀಗೆ, ಈಗ ಮೆಟ್ರಿಮೋನಿಯಲ್ ಸಂಬಂಧಗಳಲ್ಲಿ ಅದ್ರ ಬಗ್ಗೆ ಭಾಳ ಕ್ವಶನ್ ಬರುತ್ತೆ.
ಓಕೆ. ಓ ಹೋ.
ಸರ್, ನಾವೀಗ ನೋಡ್ಕೊಂಡು ಬಂದಿದ್ವಿ, ಅವ್ರ ಮನೆಯಲ್ಲಿ ಅವ್ರ ತಂದೆಯವ್ರಿಗಿದೆ, ನಾವು ಮದುವೆ ಮಾಡ್ಕೋಬಹುದಾ?
ಹ್ಞೂ ಹ್ಞೂ ಹ್ಞೂ
ನಾವು ಮದುವೆ ಮಾಡಿಕೊಂಡ್ರೆ ನೆಕ್ಸ್ಟ್ ಆಗೋ ಮಕ್ಕಳಲ್ಲೇ ಅದು ಆಗುತ್ತಾ?
ಓ, ಅದು ಒಂದು ಮೂಲಭೂತ ಪ್ರಶ್ನೆ ಅಲ್ವಾ ಸರ್?
ಹೌದು,
ಸಂಬಂಧ ಮಾಡುವಾಗ ಅಂದರೆ ಮದುವೆ ಸಂಬಂಧ ಕೂಡಿಸುವಾಗಲೂ ಅವ್ರ ಫ್ಯಾಮಿಲಿ ಹಿಸ್ಟ್ರಿನೂ ಇದು ಬಂದ್ಬಿಡುತ್ತೆ.
ಚಾನ್ಸಸ್ ಇದೆ, ಅದು ಬರೋ ಚಾನ್ಸಸ್ ಇದೆ.
ಓ ಇಲ್ಲ ಸರ್, ನನಗೆ ನೆನಪಾಯ್ತು ಸರ್, ಚಿಕ್ಕವಳಿದ್ದ ಕೇಳಿದ್ದೀನಿ ಸರ್, ಅದು ಬಿಳಿ ತೊನ್ನಿದೆ ಅವ್ರ ಮನೆ ಸಂಬಂಧ ಮಾಡಬಾರ್ದು ಅಂತನೋ ಏನೋ.
ಅದೇ ಅದು ಸೀರಿಯಸ್ ಅಲ್ಲ, ಅದು That is ನಮ್ಮ ಭಾರತದಂಥ ದೇಶದಲ್ಲಿ ಇರುವಂತಹ ಒಂದು ಸೋಷಿಯಲ್ ಸ್ಟಿಗ್ಮಾ.
ಅಷ್ಟೊಂದು ಸೀರಿಯಸ್ ಡಿಸೀಸಾ ಸರ್ ಅದು? ಹಾಂ ಸರ್. ಮೂಢನಂಬಿಕೆ,
ಅದು ಒಂಥರ what you call ಮೂಢನಂಬಿಕೆನೋ ಅಥವಾ ಸ್ಟಿಗ್ಮಾ, ಅದನ್ನು ಮಿಥ್ಯ ಅಥವಾ ಮೂಢನಂಬಿಕೆ ಅನ್ನೋದಕ್ಕಿಂತ ಮಿಥ್ಯ ಒಂಥರ ನಮ್ಮ ಮನಸ್ಸಿನಲ್ಲಿ ಅಂಟಿರುವ ಒಂದು ಕಪ್ಪು ಕಲೆ, ಅದು ಚುಕ್ಕಿ.
ಸ್ಟಿಗ್ಮಾ ಅಂತ ಹೇಳಿ ಚುಕ್ಕೆ ಕಲೆ ಚುಕ್ಕೆ ಅಂತ ಹೇಳಿ.
ಆ ಥರ ಮೂಢನಂಬಿಕೆಕಿನ್ನ ಆ ಥರ ಒಂದು ಇದರಲ್ಲಿ ನಾವು ಅದೇ ವಿದೇಶಗಳಲ್ಲಿ ಫಾರಿನ್ನಲ್ಲಿ ವಿಟಿಲಿಗೋಗೆ ತಲೆನೇ ಕೆಡ್ಸ್ಕೊಳಲ್ಲ ಅವರು.
ಓಕೆ.
ಲ್ಯೂಕೋಡರ್ಮಾ ಅಂದ್ರೆ ಆ ತಲೆನೇ ಕೆಡ್ಸ್ಕೊಳಲ್ಲ ಅವರು.
ಹಾಂ ಹಾಂ, ಅದು ಕಾಮನ್ ಆಗಿರುತ್ತೆ ಅಂದರೆ.
ಅದು ಕಾಮನ್ ಅದು.
ಓಕೆ.
ಅದು ಹೇಳಬೇಕು ಅಂದರೆ ಅದು ತೊನ್ನು ಅನ್ನೋದು ಅದು ರೋಗನೇ ಅಲ್ಲ, ಅದು
ಹಾಂ, ಓಹೋ, ರೋಗ ಅಲ್ಲ, ಅದರಿಂದ ಪೇಯ್ನು ಇಲ್ಲ, ಏನಿಲ್ಲ, ಒಂದು ಕಲರ್ ಅಷ್ಟೇ ಚೇಂಜ್ ಆಗುತ್ತೆ.
ಏನೂ ಇಲ್ಲ, ಅದು ಕಲರ್ ಚೇಂಜ್ ಅದು. ಆದರೆ ನಮ್ಮಲ್ಲಿ ಭಯಪಡೋದು ಈ ಒಂದು ಸಾಮಾಜಿಕ ಕಳಕಳಿ, ಏನು ನಮ್ಮ ಈ ಸಮಾಜಕ್ಕೆ ಅಂಟಿರುವ ಕಳಕಳಿ, ಕಳಂಕ, ಅದ್ರ ಬಗ್ಗೆ ಆಗಿರುವ ಇದು ಕೆಲವೊಂದು ಸಮಾಜವನ್ನು ನಾವು ಬೆರಿಬೇಕಾದ್ರೆ ಆಗುವ ಒಂದು ಪಾಸಿಟಿವ್ಸ್ ನೆಗೆಟಿವ್ಸ್ ನೋಡಿಕೊಂಡು ಅದರ ಬಗ್ಗೆ ವಿಶೇಷವಾಗಿ ನಮ್ಮಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ.
ಹಾಂ, ನಡೀತಾ ಇದೆ. ಹಾಗಾದರೆ ಇದು ಸೋಂಕು ರೋಗನ ಸರ್? ಒಬ್ಬರಿಂದ ಒಬ್ಬರಿಗೆ ತಕ್ಷಣ ಹರಡುವಂಥದ್ದಾ?
ಇಲ್ಲ ಇಲ್ಲ, ಒಬ್ಬರಿಂದ ಇದು ಸೋಂಕೆ ಅಲ್ಲ, ಅಲ್ಲ, ಇನ್ಫೆಕ್ಷನ್ ಅನ್ನೋದು ಅಲ್ವೇ ಅಲ್ಲ ಇದು.
ಅಲ್ಲ ಇದು. ಓಕೆ. ಓ.
ಅದು ಅದರದ್ದು ಲೈಕ್ ಡೆಫಿನೇಷನ್ ವೈಸ್ ಕಾರಣ ಇಲ್ಲದಂಗೆ, ಇಡಿಯೋಪತಿಕ್ ಅಂತ ಕಾರಣ ಇಲ್ದಂಗೆ ಬರುವಂತಹ ಒಂದು ಆಟೋ ಇಮ್ಯೂನ್ ಡಿಸಾರ್ಡರ್.
ಹ್ಞೂ ಹ್ಞೂ
ಹೌದು, ಅದಕ್ಕೆ ಹಾರ್ಮೋನ್ಸಿನ ಸಂಬಂಧನೂ ಇದೆ.
ಹ್ಞೂ
ಫಾರ್ ಎಕ್ಸಾಂಪಲ್ಲು, ಈ ಲೈಕ್ Vitiligo ಇರೋರಿಗೆ ಅಥವಾ ಬಿಳಿ ತೊನ್ನು ಇರೋರಿಗೆ ಥೈರಾಯ್ಡ್ ಪ್ರಾಬ್ಲಮ್ಸು, ಶುಗರ್ ಇದು ಡಯಾಬಿಟಿಸ್ ಪ್ರಾಬ್ಲಮ್ಸ್ ಬರೋ ಸಾಧ್ಯತೆಗಳು ಅಧಿಕ.
ಹ್ಞೂ ಹ್ಞೂ. ಓ, ಅದು ಹುಷಾರಾಗಿರ್ಬೇಕು ಸರ್. ಬಂತು ಅಂದ ತಕ್ಷಣ ನಾವು ಸುಮ್ಮನೆ ಇರಂಗೂ ಇಲ್ಲ, ಇದೊಂದು ಕಾಯಿಲೆ ಅಲ್ಲ, ಅದರಿಂದ ಪೇಯ್ನ್ ಇಲ್ಲ ಅಂತ.
ಹೌದು, ಇರಂಗೂ ಇಲ್ಲ. ಹೌದು,
ಬಟ್ ಇದು ಸ್ಟಾರ್ಟ್ ಆದ ತಕ್ಷಣ ನಾವು
ಅದಕ್ಕೆ ಆ ಥರ ಬಂದಾಗ ನಾವು ಫಸ್ಟು ಒಂದು ಇದು ಬ್ಲಡ್ ಚೆಕ್ ಮಾಡಿಸ್ತೀವಿ.
ಹಾಂ
ಆ ಥರ ಬಂದಾಗ ಒಂದ್ಸಲ thyroid, sugar status, haemoglobin status ಇಷ್ಟು ಚೆಕ್ ಮಾಡಿಸಿ ನಾವು ಮುಂದುವರಿತೀವಿ.
ಹಾಂ ಹಾಂ ಹಾಂ. ಅಂದರೆ ರೀಸನ್ಸ್ ಫೈಂಡ್ ಔಟ್ ಮಾಡ್ಕೊಳ್ಳೋದು ಭಾಳ ಒಳ್ಳೆಯದು ಅಂತ.
ಮಾಡ್ಕೊಳ್ಳೋದು ಅತ್ಯಮೂಲ್ಯ, ಅದು ಮಾಡಿಕೊಳ್ಳೇಬೇಕು ನಾವು.
ಓ.
ಇಲ್ಲ ಅಂದರೆ ನಾವು ಏನೇ ಟ್ರೀಟ್ಮೆಂಟ್ ಕೊಟ್ಟರೂ ಅದು ಹರಡೋ ಟೈಮಲ್ಲಿ ಹರಡ್ತಾನೇ ಇರುತ್ತೆ, ಕಂಟ್ರೋಲಿಗೆ ಬರಲ್ಲ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಅಂದರೆ ಬ್ಲಡ್ ಚೆಕಪ್ ಮಾಡಿಕೊಂಡು ರೀಸನ್ಸ್ ಫೈಂಡ್ ಔಟ್ ಮಾಡಿಕೊಂಡು ಟ್ರೀಟ್ಮೆಂಟ್ ಮಾಡ್ಕೋಬೇಕಾಗತ್ತೆ, ಒಳ್ಳೆಯದಾಗುತ್ತೆ ಅಂತ ಸರ್.
ಮಾಡ್ಕೊಳ್ಳೋದು ಒಳ್ಳೆಯದು, ಒಳ್ಳೆಯದು, ಒಳ್ಳೆಯದು ಮೇಡಮ್.
ಹಾಗೆ ಇದಕ್ಕೆ ಲ್ಯೂಕೋಡರ್ಮಾ ಅಥವಾ ಈ ಬಿಳಿ ತೊನ್ನೆಗೆ ಚಿಕಿತ್ಸಾ ವಿಧಾನ ಏನು ಸರ್?
ಲೈಕ್ Vitiligo ಇದಕ್ಕೆ ಒನ್ಸ್ ಅಗೇನ್ ಲೈಕ್ ಇದು ದೇಹದಲ್ಲಿ ಎಷ್ಟು ಪರ್ಸೆಂಟೇಜ್ ಅದರದ್ದು ಇನ್ವಾಲ್ವ್ಮೆಂಟ್ ಆಗಿದೆ,
ಅಂದರೆ ಎಷ್ಟು ಹರಡಿದೆ, ಎಷ್ಟು ಅಗಲ ಇದೆ ಅನ್ನೋದ್ರ ಮೇಲೆ.
ಅಗಲ ಇದೆ, 2%, 5%, 10%, 20%, 30% ಹೀಗೆ ಮೇಡಮ್ ಅವರೇ.
ಓಕೆ. ಹ್ಞೂ
ಸೊ ಅದರಲ್ಲಿ ಹೌದು, ಲೈಕ್ ಮೊದಲನೇ ಹಂತವಾಗಿ ಈ ಥರ ಕಾರಣಗಳು ಇದೆಯೋ ಇಲ್ಲ ಅಂತ ಫಸ್ಟ್ ಚೆಕ್ ಮಾಡಿಕೊಂಡು, ಫ್ಯಾಮಿಲಿ ಹಿಸ್ಟ್ರಿ ಇದೆಯೋ ಇಲ್ಲೋ ಅಂತಲೂ ಚೆಕ್ ಮಾಡ್ಕೋಬೇಕಾಗತ್ತೆ.
ಹ್ಞೂ. ಓ.
ಹೆರಿಡಿಟರಿ ಫ್ಯಾಮಿಲಿ ಹಿಸ್ಟ್ರಿ.
ಹ್ಞೂ ಹ್ಞೂ
ಆಮೇಲೆ ನಿಮ್ಮದು ಸಂಬಂಧದಲ್ಲಿ ಮದುವೆ, ಈಗ ಸಣ್ಣ ಮಗುಗೆ ಬಂದರೆ ನಾವು ಅಪ್ಪ ಅಮ್ಮನ ಕೇಳ್ತೀವಿ, ನಿಮಗೆ ಸಂಬಂಧದಲ್ಲಿ ನಿಮ್ಮದು ಮದುವೆ ಆಗಿರೋದಾ?
ಹ್ಞೂ ಹ್ಞೂ ಹ್ಞೂ
ಸಂಬಂಧದಲ್ಲಿ ಮದುವೆ ಆದರೂ ಸತಃ ಈ ಥರ ಸಮಸ್ಯೆಗಳು ಜಾಸ್ತಿ.
ಹ್ಞೂ ಹ್ಞೂ.
ಹಾಗೆ ಮೇಡಮ್. ಸೊ ಟ್ರೀಟ್ಮೆಂಟ್ ವಿಚಾರಕ್ಕೆ ಬಂದಾಗ ಹೌದು, ಇದಕ್ಕೆ ಟಾಪಿಕಲ್ ಸ್ಟಿರಾಯ್ಡ್ಸ್ ಅಂತ ಹೇಳ್ತೀವಿ, ಅದು ಆಯಿಂಟ್ಮೆಂಟ್ ಕೊಡ್ತೀವಿ. ಅದು ಒಂದು 1.5-2 ತಿಂಗಳು ಕೊಡ್ತೀವಿ. ಆಮೇಲೆ ಮತ್ತೆ ಬರೋಕ್ಕೆ ಹೇಳಿದಾಗ ನೆಕ್ಸ್ಟು ಟ್ಯಾಕ್ರೋಲಿಮಸ್ ಅಂತ ಒಂದು ಆಯಿಂಟ್ಮೆಂಟ್ ಬರುತ್ತೆ, ಅದನ್ನು ಸಲಹೆ ಕೊಡ್ತೀವಿ. ಅದಕ್ಕೂ ಕಂಟ್ರೋಲಿಗೆ ಬರದೇ ಇದ್ದಾಗ, ಸ್ವಲ್ಪ ಹರಡ್ತಾ ಇದ್ದಾಗ ನಾವು ಫೋಟೋಥೆರಪಿ ಅನ್ನೋದ್ರ ಬಗ್ಗೆ ಸಲಹೆ ಕೊಡ್ತೀವಿ.
ಓಕೆ.
ಈ ಸದ್ಯಕ್ಕೆ Vitiligo ಅಥವಾ ಲ್ಯೂಕೋಡರ್ಮಾ ಅಥವಾ ಬಿಳಿ ತೊನ್ನೆಗೆ ಫೋಟೋಥೆರಪಿ ಅನ್ನೋದು ಒಂದು ಉತ್ತಮವಾದ ಚಿಕಿತ್ಸಾ ವಿಧಾನ.
ಅದು ಯಾವ ಮೆಥಡಲ್ಲಿರುತ್ತೆ ಸರ್ ಫೋಟೋಥೆರಪಿ ಅಂದರೆ?
ಫೋಟೋಥೆರಪಿ ಅನ್ನೋದು ಅದೊಂದು ಲೈಟ್, ಒಂದು ಲೈಟಿನ ಒಂದು ಪ್ಯಾನಲ್, ಅದು ಪ್ಯಾನಲ್ ಲೈಟ್ಸ್.
ಹ್ಞೂ. ಅಂದರೆ ಲೇಸರ್ ಪ್ಯಾನಲ್ ಅಂತ.
ಈಗ ಒಂದ್ಸಲ ಸಾಮಾನ್ಯವಾಗಿ ಟ್ಯೂಬ್ ಲೈಟ್ಸ್ ಇರುತ್ತಲ್ಲ, ಅದೇ ಥರದ್ರಲ್ಲೇ ಒಂದು ಇರುವಂತಹ ಒಂದು ಪ್ಯಾನಲ್ಸ್.
ಹಾಂ. ಹ್ಞೂ. ಓಕೆ.
ಕೆಲವು ಆ ಪ್ಯಾನಲ್ಸಿಗೆ 24 ಟ್ಯೂಬ್ ಲೈಟ್ಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಚೇಂಬರ್, ಅದು ಆ ಚೇಂಬರಿನ ಒಳಗಡೆ ಆ ವ್ಯಕ್ತಿ ಅಥವಾ ಆ ಮಹಿಳೆಯನ್ನು ಅಲ್ಲಿ ನಿಲ್ಲಿಸ್ಬಿಟ್ಟು ಡೋರ್ ಕ್ಲೋಸ್ ಮಾಡಿ ಇಷ್ಟು ನಿಮಿಷ ಅಂತ ಆ ಲೈಟಿಗೆ ಎಕ್ಸ್ಪೋಸ್ ಆಗೋದಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ. ಒಂದು ಥೆರಪಿ ಥರನೇ ಅಂತ ಹೇಳ್ಬೋದಲ್ಲ ಸರ್, ಟ್ರೀಟ್ಮೆಂಟ್ ಅದು.
ಅದು ಒಂದು 2ರಿಂದ 3 ನಿಮಿಷ ಲೈಟ್ ಆನ್ ಆಗುತ್ತೆ.
ಅಷ್ಟೇ ಸಾಕಾಗ್ಬಿಡುತ್ತಾ ಸರ್?
ಆಮೇಲೆ ಅವರು ಇದು ಮಾಡ್ಬೋದು, ಲೈಕ್ ಹೊರಗಡೆ ಬರ್ತಾರೆ ಚೇಂಬರಿಂದ.
ಹ್ಞೂ.
ಆ ಥರ ವಾರದಲ್ಲಿ 2 ಸಲ ತಗೋಬೇಕು.
ಓ.
ವಾರದಲ್ಲಿ 2 ಸಲ ಅನ್ನಂಗೆ ಎಲ್ಲಿವರೆಗೂ, ಸ್ವಲ್ಪ ಹೋಗೋವರೆಗೂ.
ಹ್ಞೂ ಹ್ಞೂ.
ಅದು 6 ತಿಂಗಳಾಗಬಹುದು, 9 ತಿಂಗಳಾಗ್ಬೋದು, ವರ್ಷ ಆಗ್ಬೋದು, ತಗೋಬೇಕು.
ರೆಗ್ಯುಲರ್ ಆಗಿ ರೊಟೀನಾಗಿ ತಗೋಬೇಕು ಅದನ್ನು. ವೀಕ್ಲಿ ಟ್ವೈಸ್ ತಗೋಬೇಕು, ಎರಡು ಸಲ.
ವಾರದಲ್ಲಿ 2 ಸಲ. ಆ ಥರ ಒಂದು 6 ತಿಂಗಳು ಅಥವಾ 9 ತಿಂಗಳು, ವರ್ಷ ತಗೊಂಡ್ರೆ ಅದು ಕಂಟ್ರೋಲಿಗೆ ಬರುತ್ತೆ.
ಹ್ಞೂ ಹ್ಞೂ.
ಮತ್ತು ಗುಣ ಆಗೋ ಸಾಧ್ಯತೆಗಳು ತುಂಬ ಅಧಿಕ ಅಧಿಕ.
ಅಧಿಕ ಇದೆ. ಬೇರೆ ಅಂದರೆ ಟ್ಯಾಬ್ಲೆಟ್ಗಳನ್ನೆಲ್ಲ ನಾವು ಕನ್ಸ್ಯೂಮ್ ಮಾಡಿಕೊಂಡ್ರೂ ಕೂಡ ಅದ್ರ ಜೊತೆ ಆ ಥೆರಪಿ ಇದನ್ನು ತೊಗೊಂಡ್ರೆ ಒಳ್ಳೆಯದು.
ಹೌದು, ಫೋಟೋಥೆರಪಿ ಅನ್ನೋದು ಬೇಕೇ ಬೇಕು.
ಹಾಂ ಸರ್.
ಇತ್ತೀಚಿನ ದಿವಸಗಳಲ್ಲಿ ಲ್ಯೂಕೋಡರ್ಮಾ ಅಥವಾ ಬಿಳಿ ತೊನ್ನಿಗೆ ಫೋಟೋಥೆರಪಿ ಅನ್ನೋದು ತುಂಬ ಅತ್ಯವಶ್ಯಕವಾಗಿದೆ.
ಹ್ಞೂ. ಹಾಂ.
ಆ್ಯಂಡ್ ಅದು ಈಗ ನಮ್ಮ ಶಿವಮೊಗ್ಗದಂಥ ನಗರದಲ್ಲಿ, ಈ ಶಿವಮೊಗ್ಗ ನಮ್ಮ ಲೈಕ್ ಮೆಗನ್ ಆಸ್ಪತ್ರೆ ಚರ್ಮದ ವಿಭಾಗದಲ್ಲಿದೆ, ಈ ಸರ್ಜಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ತುಂಬ ಈಗೆಲ್ಲ ಅವೈಲಬಲ್ ಇದೆ ಎಲ್ಲ ಕಡೆ.
ಓ, ಇದನ್ನೆಲ್ಲ ಇದೆ ಹಾಗಾದ್ರೆ ಸೆಟಪ್ ಮಾಡಿರ್ತಾರೆ.
ಇಲ್ಲೇ ಶಿವಮೊಗ್ಗದಲ್ಲೇ ಇದೆ, ಶಿವಮೊಗ್ಗದಲ್ಲೇ ಅವೈಲಬಲ್ ಇದೆ.
ಓಕೆ. ಹಾಂ.
ಸೊ ಆ ಸಂಬಂಧಪಟ್ಟಂಥ ಪೇಷೆಂಟ್ಗಳು ಅದರ ಬಗ್ಗೆ ಎನ್ಕ್ವೈರಿ ಮಾಡಿಕೊಂಡು ಫೋಟೋಥೆರಪಿ ತಗೊಳ್ಳೋದ್ರಿಂದ ಅದನ್ನು ಹರಡುವಿಕೆಯನ್ನು ಕಡಿಮೆ ಮಾಡ್ಕೋಬಹುದು ಮತ್ತು ಮೆಲನಿನ್ನ ಬಣ್ಣ ಬರುಸುವಿಕೆಯನ್ನು ಜಾಸ್ತಿ ಮಾಡ್ಕೋಬಹುದು.
ಹ್ಞೂ. ಅಂದರೆ ಇದಕ್ಕೆ ಫೋಟೋಥೆರಪಿ ಅಂತ ಹೇಳ್ತಾರೆ.
ಹೌದು, ಫೋಟೋಥೆರಪಿ ಒಳ್ಳೆಯದು Vitiligo.
ಫೋಟೋಥೆರಪಿ ಮಾಡಿಸ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತೀರಾ. ಹಾಗೆ ಸರ್, ಈಗ ಒಂದು ಬಹಳ ಮುಖ್ಯವಾದ ಪ್ರಶ್ನೆ ಸರ್. ಈಗ ಬಿಳಿ ತೊನ್ನು ಇದು ಲ್ಯೂಕೋಡರ್ಮ ಶುರುವಾಯಿತು ಅಂದ ತಕ್ಷಣ ತಕ್ಷಣ ಟ್ರೀಟ್ಮೆಂಟ್ ತೊಗೊಂಡ್ರೆ ಅವಾಯ್ಡ್ ಮಾಡ್ಕೋಬಹುದಾ ಸರ್? ಕೆಲವರು ಅದು ಕಂಟ್ರೋಲಿಗೆ ಬರೋದಿಲ್ಲ, ಇಡೀ ಬಾಡಿ ಪೂರ್ತಿ ಯಾವ ಟ್ರೀಟ್ಮೆಂಟ್ ತೊಗೊಂಡ್ರೂ ಅದು ಕಂಟಿನ್ಯೂಯಸ್ ಆಗಿ ಹರಡುತ್ತೆ ಅಂತ ಒಂದು ನಂಬಿಕೆ ಇದೆ ಸರ್.
ಈ ಪ್ರಶ್ನೆಗೆ ಉತ್ತರ ಹೇಳೋದು ಸ್ವಲ್ಪ ಕಷ್ಟನೇ.
ಹಾಂ sir.
Initial stage, later stage ಅಂತ ನಿಮ್ಮ ಒಂದು ಪ್ರಶ್ನೆ.
ಅಂದರೆ ತಕ್ಷಣ ಚಿಕಿತ್ಸೆ ಶುರು ಮಾಡಿದ್ರೆ ಕಂಟ್ರೋಲ್ ಮಾಡ್ಕೋಬಹುದಾ ಅಂತ.
ಮಾಡಬಹುದು, ಮಾಡಬಹುದು, ಮಾಡದೇನೆ ಇರಬಹುದು, 50-50.
ಓಕೆ, ಅಂದರೆ ಏಜ್ ರಿಲೇಟೆಡ್ಡು ಇರುತ್ತೆ.
ಏಜ್, because ಈ Vitiligo ಅಥವಾ ಬಿಳಿ ತೊನ್ನು ಅನ್ನೋದು ಒಂದು ಕಾರಣಗಳಿಂದ ಬರಲ್ಲ, ಮಲ್ಟಿಫ್ಯಾಕ್ಟೋರಿಯಲ್.
ಓಕೆ.
ಅನೇಕ ಅನೇಕ ಕಾರಣಗಳು ಅದಕ್ಕಿರುತ್ತೆ. ಒಂದು ಜೆನೆಟಿಕ್ ಇರಬಹುದು, ಒಂದು ಲೈಫ್ ಸ್ಟೈಲು ಇರಬಹುದು ಮೇಡಮ್, ಅದರ್ ಅಸೋಸಿಯೇಟೆಡ್ like thyroid, diabetes ಕಡೆಯಿಂದನೂ ಅವರಿಗಿದ್ದಾಗ ಅದರಿಂದನೂ ಅದು ಬರಬಹುದು.
ಹ್ಞೂ. ಲೈಫ್ ಸ್ಟೈಲು ಇರ್ಬೋದು. ಹ್ಞೂ ಹ್ಞೂ.
ಸೊ ಆ ಥರ ಇದ್ದಾಗ ಒಂದೇ ಕಾರಣಗಳು ಅಂತ ಟಾರ್ಗೆಟ್ ಮಾಡ್ತಾ ಹೋದಾಗ ಅದು ಇನ್ನೊಂದು ಕಾರಣಗಳಿಂದ ಜಾಸ್ತಿ ಆಗಬಹುದು.
ಓ, ಕರೆಕ್ಟ್ ಸರ್.
ಹಾಗಾಗಿನೇ ಅರ್ಲಿ ಟ್ರೀಟ್ಮೆಂಟ್ ತಗೊಳ್ಳೋದು ಒಳ್ಳೆಯದು.
ಹಾಂ. ಹ್ಞೂ
ಅದ್ರ ಜೊತೆಗೆ ನಾವು ಪಾಸಿಟಿವ್ನೆಸ್ ಬೆಳೆಸ್ಕೊಂಡು, ಒಂದು ಲೈಕ್ ಸೈಕಲಾಜಿಕಲ್ ವೆಲ್ ಬೀಯಿಂಗ್ನೆಸ್ ಬೆಳೆಸ್ಕೊಂಡು, ನಾವು ಅದ್ರ ಬಗ್ಗೆ ಒಂದು ಉತ್ತಮವಾದ ಒಂದು ಅಭಿಪ್ರಾಯ ಬೆಳ್ಕೊತ ಹೋದರೆ ಕಂಟ್ರೋಲ್ ಆಗೋ ಚಾನ್ಸಸ್ ತುಂಬ ಇದೆ.
ಹ್ಞೂ ಹ್ಞೂ
ಬಟ್ ಸ್ಟಾರ್ಟಿಂಗೇ ನಾವು ನೆಗೆಟಿವ್ನೆಸ್ ಬೆಳ್ಕೊಂಡ್ರೆ ಆ ನೆಗೆಟಿವ್ ಇಂಪ್ಯಾಕ್ಟೇ ಅದಕ್ಕೆ ಅದನ್ನು ಲೈಕ್ ಇದು ಜಾಸ್ತಿ ಮಾಡ್ತಾ ಹೋಗ್ಬೋದು ಅನ್ನೋದು ಒಂದು ಇದು ಮೇಡಮ್ ಅದು.
ಹ್ಞೂ. ಜಾಸ್ತಿ ಮಾಡುತ್ತೆ ಅಂತ ಹೇಳ್ತೀರಾ. ಓಕೆ ಓಕೆ.
ಹ್ಞೂ ಹ್ಞೂ.
ಹಾಗಾಗಿ ಯಾವುದನ್ನು ತಲೆ ಕೆಡಿಸ್ಕೋಬಾರ್ದು. ಯಾವುದೇ ಡಿಸೀಸು ಕಾಮನ್ ಪೀಪಲಿಗೆ ಬಂದೇ ಬರುತ್ತೆ. ಸರಿಯಾದ ಚಿಕಿತ್ಸೆಯನ್ನು ಸರಿಯಾದ ಸಮಯದಲ್ಲಿ ತಗೊಂಡ್ರೆ ಕಂಟ್ರೋಲಿಗೆ ಬರುತ್ತೆ.
ಹೌದು, ಕಂಟ್ರೋಲಿಗೆ ಅತ್ಯಮುಖ.
ಪಾಸಿಟಿವ್ ಮೈಂಡು ಒಂದು ಮುಖ್ಯ ಕಾರಣ ಅಂತ ಹೇಳ್ತೀರಾ ಸರ್.
ಹ್ಞೂ.
ಹಾಗಾದರೆ ಈಗ ತೊನ್ನು ಬಂದವ್ರ ಜೊತೆ ಆ ಫ್ಯಾಮಿಲಿ ಮದುವೆ ಮಾಡ್ಕೋಬಾರ್ದು, ಅದು ಅಂಟು ರೋಗ, ಆ ಥರದ್ದೆಲ್ಲ ಭ್ರಮೆಯಿಂದ ಹೊರಗೆ ಬರಬೇಕು ಜನ.
ಅಂಟು ರೋಗ ಅಲ್ಲ ಇದು, ಅಂಟು ರೋಗ ಅಂತೂ ಅಲ್ಲ.
ಅಲ್ಲ.
ಬಟ್ ತೊನ್ನು ರೋಗನ ಹೇಗೆ ಅವಾಯ್ಡ್ ಮಾಡಬಹುದು ಒಂದು ಪ್ರಶ್ನೆ ಅಂದರೆ, ಸಂಬಂಧಗಳಲ್ಲಿ, ರಕ್ತ ಸಂಬಂಧಗಳಲ್ಲಿ ಮದುವೆಯಾಗಬಾರ್ದು.
ಓ, ಅದು ಕಾರಣ ಇದೆಯಲ್ಲ ಸರ್.
ಹೌದು, ಆದಷ್ಟು ಇತ್ತೀಚಿನ ಒಂದು ಸಲಹೆ ಏನಪ್ಪ ಅಂದರೆ ಅತ್ಯಮೂಲ್ಯ ರಕ್ತ ಸಂಬಂಧಗಳಲ್ಲಿ ಮದುವೆಯಾಗದಿರುವುದು.
ಹಾಂ. ಓ, ಇದು ತೊನ್ನು ರೋಗಕ್ಕೆ ಒಂದು ಕಾರಣ ಇದೆ ಅಂತ ಹೇಳ್ತೀವಿ.
ತೊನ್ನು ಅಲ್ದೇ ಅನೇಕ ಅನೇಕ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಲ್ಲ, ಅದಕ್ಕೆಲ್ಲ ಕಾರಣ ಇರುತ್ತೆ.
ಹಾಂ ಹಾಂ.
ಹಾಗಾಗಿನೇ ಅದು ಒಂದು how to avoid this sir, ನಮ್ಮ ಮಕ್ಳಿಗೆ ಬರ್ದಂಗೆ ನೀವು ರಕ್ತ ಸಂಬಂಧಗಳಲ್ಲಿ ಮದುವೆ ಆಗಬಾರ್ದು, ನಿಮ್ಮ ಮಕ್ಕಳನ್ನ ರಕ್ತ ಸಂಬಂಧದಲ್ಲಿ ಮದುವೆ ಆಗೋಕ್ಕೆ ಅವಕಾಶ ಕೊಡಬಾರ್ದು.
ಓ, ಇದು ಅವಾಯ್ಡ್ ಮಾಡಲಿಕ್ಕೆ ಒಂದು ಸೂತ್ರ ಅಂತ ಹೇಳ್ತೀರಾ ಸರ್.
ಹೌದು ಹೌದು
ಹಾಗೆ ಹಾಗೆ ತೊನ್ನು ರೋಗ ಬಂದವರು ಅಥವಾ Vitiligo ಬಂದವರು ಯಾವ ಆಹಾರವನ್ನು ಏನೋ ವರ್ಜನೆ ಮಾಡಬೇಕು ಅಂತ, ಇಂಥದ್ದು ತಿನ್ನಬಾರ್ದು ಅಂತ ಏನಾದರೂ ಇದೆಯಾ ಸರ್? ಕೊನೆ ಪ್ರಶ್ನೆ ಸರ್.
ಹೌದು, ಇದು ಎಲ್ಲರೂ ಕೇಳುವಂಥ ಪ್ರಶ್ನೆನೇ.
ಹ್ಞೂ
ಆದರೆ ನಮ್ಮ ಇದರಲ್ಲಿ ಏನಪ್ಪ ಅಂದರೆ ಹುಳಿ ಪದಾರ್ಥ ತಿನ್ನಬಾರ್ದು ಅನ್ನೋದು ನಮಗಿನ್ನ ಮುಂಚೆ ಅವರೇ ಹೇಳ್ಬಿಡ್ತಾರೆ.
ಹ್ಞೂ. Okay sir.
ಸೋರ್ ಫುಡ್ಸ್, ಹುಳಿ ಪದಾರ್ಥಗಳು ಅನ್ನೋದು.
ಹ್ಞೂ ಹ್ಞೂ.
ಬಟ್ ಸ್ಟಡೀಸ್ ಪ್ರಕಾರ ಆ ಥರ ಹುಳಿ ಪದಾರ್ಥಗಳು ಪ್ಲಸ್ ಈ what we call leucoderma ಅಥವಾ ಲೈಕ್ ವಿಟಿಲಿಗೋಗೆ ಏನು ಸಂಬಂಧನೇ ಇಲ್ಲ.
ಹಾಂ. ಹ್ಞೂ ಹ್ಞೂ.
ಸೋರ್ ಫುಡ್ಸು, ಹುಳಿ ಪದಾರ್ಥ ತಪ್ಪುವಾದ ಒಂದು ನಿರ್ಧಾರ ಅಥವಾ ಇದನ್ನು ಅಪನಂಬಿಕೆ ಅನ್ಬಹುದು.
ಅದು ತಪ್ಪು ನಂಬಿಕೆ ಅಂತ ಹೇಳ್ತೀರಾ? ಹಾಂ.
ಬಟ್ ಆದ್ರೂ ಅವರಿಗೆ ನಾವು ಒಂದು ಮಾನಸಿಕವಾಗಿ ಧೈರ್ಯ ಕೊಡಬೇಕು.
ಹ್ಞೂ
ನಾವು ಅದನ್ನು ಹಾಗೆ ಇಲ್ಲ ತಗೊಳ್ಳಿ ಮತ್ತೆ ಅಂತ ಹೇಳೋದು ಒಂದೊಂದ್ಸಲಿ ತಪ್ಪಾಗ್ಬಿಡ್ತದೆ.
ಹ್ಞೂ
ಅವ್ರಿಗೆ ಕೆಲವೊಂದು ಅಂಶಗಳನ್ನು ನಾವು ಹೇಳೋದ್ರಿಂದ ಅವ್ರಿಗೇನೋ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಬರ್ತದೆ. ಅದಕ್ಕೆ ಅದು ಹುಳಿ ಪದಾರ್ಥ ಬಿಟ್ಬಿಡಿ, ಅದ್ರ ಬದಲು ಹಣ್ಣುಗಳು ಜಾಸ್ತಿ ತಗೊಳ್ಳಿ, ಹಸಿ ತರಕಾರಿಗಳು, ಹಣ್ಣು ಹಂಪಲುಗಳು, ಸೊಪ್ಪುಗಳನ್ನು ಜಾಸ್ತಿ ತಗೊಳ್ಳಿ ಅನ್ನೋದೊಂದು ಹೇಳಿಬಿಟ್ಟು ಅವರಿಗೊಂದು ಪಾಸಿಟಿವ್ನೆಸ್ ತುಂಬ ಪ್ರಯತ್ನ ಮಾಡ್ತೀವಿ ಮೇಡಮ್. ಅದರಿಂದ ನಾವು ಅವ್ರಿಗೆ ಒಂದು ಸ್ವಲ್ಪ ನಾವು ಹೇಳಲಿಲ್ಲ ಅಂದರೆ ಪದೇ ಪದೇ ಕೇಳ್ತಾ ಇರ್ತಾರೆ. ಹೊರಗೆ ಹೋದ್ರೆ ಮತ್ತೆ ಬರ್ತಾರೆ, ಸರ್ ನೀವೇನು ಹೇಳಲೇ ಇಲ್ಲ ಫುಡ್ಡಿನ ಬಗ್ಗೆ. ಸೊ ಅವ್ರ ತಲೆಯಲ್ಲಿ ಎಷ್ಟು ಇರುತ್ತೆ ಅಂದರೆ ನಾವು ಅದನ್ನು ಅಷ್ಟು ಸುಲಭವಾಗಿ ಇರೇಸ್ ಮಾಡೋಕ್ಕಾಗಲ್ಲ.
ಹ್ಞೂ ಇದೆಲ್ಲ ಸರ್ ನಿಜವಾಗ್ಲೂ ಮಂಜುನಾಥ್ ಸರ್, ಈಗ ಮೊಡವೆ ಆದರೆ ಬರುತ್ತೆ ಹೋಗುತ್ತೆ, ಅದು ಸಣ್ಣಕ್ಕಿರುತ್ತೆ, ಗೊತ್ತಾಗಲ್ಲ ಸರ್. ಇದು ತೊನ್ನು ಬಂದವರಲ್ಲಿ ಅನುಭವಿಸಿರೋದ್ರಲ್ಲಿ ನಾನು ನೀವು ಹೇಳೋಗೆ ಜನ ಸೋಷಿಯಲ್ ಫೀಲ್ಡಲ್ಲಿ ಎಕ್ಸ್ಪೋಸ್ ಆಗೋಕ್ಕೂ ಇಷ್ಟಪಡಲ್ಲ, ಮದುವೆಗಳಿಗೆ ಹೋಗಲ್ಲ, ಫಂಕ್ಷನ್ಗಳು ಬಿಟ್ಟು ಬಿಡ್ತಾರೆ.
ಹ್ಞೂ ಹ್ಞೂ ಹೌದು.
ತೊನ್ನು ಬಂದಿದೆ ಅಂದರೆ ಏನೋ ಒಂದು ಅಂಟು ರೋಗ ಥರ ಜನ ನೋಡ್ತಾರೆ ನಮ್ಮನ್ನು ಅನ್ನೋ ಭಾವನೆ ಖಂಡಿತ ಇದೆ ಸರ್. ನಮ್ಮ ಸಂಬಂಧಿಕರು ಒಬ್ಬರು ಅದೇ ಥರನೇ ತುಂಬಾ ಹೆಸಿಟೇಷನ್ನು ಸರ್.
ಹ್ಞೂ ಹೌದು ಹೌದು.
ನಾನು ನೋಡಿದ ಹಾಗೆ ಪಾಪ ದೂರದ ಸಂಬಂಧಿಯವರು, ಅವ್ರಿಗೆ ಆ ಥರ ಭಾವನೆ ಬಂದೇ ಬರುತ್ತೆ ಸರ್. ಈಗ ಅದೇ ನಾನು ಹೇಳಿದೆ, ಪಿಂಪಲ್ ಹೋಗ್ಬಿಡುತ್ತೆ, ಇದು ಹರಡ್ತಾ ಹೋಗ್ಬಿಟ್ರೆ ನಾನು ಚೆನ್ನಾಗಿ ಕಾಣಿಸಲ್ಲ. ಸೌಂದರ್ಯ ಪ್ರಜ್ಞೆ ಎಲ್ಲರಿಗೂ, ಎಲ್ಲ ವಯೋಮಾನದವರಿಗೂ ಇರೋದ್ರಿಂದ ಅದು ತುಂಬ ಕಷ್ಟ ಸರ್. ಹಾಗಾಗಿ ತಲೆ ಕೆಡಿಸ್ಕೊಳ್ಳದೆ ಇರೋದೇ ಪ್ರಥಮ ಚಿಕಿತ್ಸೆ ಅಂತ ಹೇಳ್ತೀರಾ.
ಅಂದರೆ ಆದಷ್ಟು ಸ್ಟ್ರಾಂಗ್ ಆಗಿರಬೇಕು.
ಸೈಕಾಲಜಿಕಲ್ ಆಗಿ ನಾವು ಸ್ಟ್ರಾಂಗ್ ಆಗಿರಬೇಕು ಟ್ರೀಟ್ಮೆಂಟ್ ಜೊತೆಗೇನೆ ಅಂತ ಹೇಳ್ತೀರಾ.
ಟ್ರೀಟ್ಮೆಂಟ್ ಜೊತೆಗೆ ಅವರ ಒಂದು ಕೆಲಸದಲ್ಲೇ ಅವರು ತಲ್ಲೀನರಾಗಿರಬೇಕು.
ಓಕೆ.
ಅವರು ಸೋಷಿಯಲ್ ಲೈಫನ್ನು ಬೆಳೆಸ್ಕೋಬೇಕು.
ಹ್ಞೂ ಹ್ಞೂ
ಅವರ ಒಂದು ಇಷ್ಟವಾದ ಕೆಲಸಗಳಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಇದ್ದರೆ ತನ್ನಿಂತಾನಾಗೆ ಅದು ಅದರ ಬಗ್ಗೆ ಅವರಿಗಿರೋ ಕಾನ್ಸಂಟ್ರೇಷನ್ ಕಡಿಮೆ ಆಗ್ತಾ ಹೋಗುತ್ತೆ. ಅವರು ಒಬ್ಬಂಟಿಗರಾಗಿ ಸಮಾಜದಲ್ಲಿ ಏಕಾಂಗಿಯಾಗಿದ್ದರೆ ಅದೇ ಚಿಂತೆಯಲ್ಲಿ ಮುಳುಗಿ ಮುಳುಗಿನ ಅದು ಅವರಿಗೆ ಜಾಸ್ತಿ ಮಾಡುತ್ತೆ. So we call it as a depression.
okay Okay.
So depression ಇವೆಲ್ಲ ಏನು ಮಾಡುತ್ತೆ, ಇದನ್ನೇ ಜಾಸ್ತಿ ಮಾಡುತ್ತೆ. ಸೊ ಇವರನ್ನು ಒಂದು ಸಮಾಜದಲ್ಲಿ ನಾವು ಮುಂದೆ ಬರೋಕ್ಕೆ ಅವಕಾಶ ಮಾಡಿಕೊಟ್ಟು ಒಂದು ಅವ್ರಿಗೆ ಧೈರ್ಯ ಹೇಳೋದು ಟ್ರೀಟ್ಮೆಂಟಿನ ಒಂದು ಭಾಗ ತೊನ್ನು.
ಖಂಡಿತ ಸರ್, ಖಂಡಿತ. ಮಾನಸಿಕ ಸ್ಥೈರ್ಯನೂ ತಗೋಬೇಕು, ಆಂಗ್ಸೈಟಿ ಆಗಬಾರ್ದು, ಹರಡುತ್ತೆ ಅನ್ನೋ ಭಯ ನಮ್ಮಲ್ಲಿ ಬರಬಾರ್ದು.
ಹೌದು, ಬರಬಾರ್ದು.
ದಿನ ದಿನ ಧೈರ್ಯ ತಗೊಳ್ಬೇಕು, ಏನಾಗಲ್ಲ. ಜೊತೆಗೆ ಡಾಕ್ಟ್ರ್ ಇದ್ದಾರೆ, ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಏನು ಅಪ್ಲಿಕೇಶನ್ಸ್ ಕೊಟ್ಟಿದ್ದಾರೆ ಅದನ್ನು ಮಾಡ್ಕೋತಾ ಹೋಗಬೇಕು.
ಹೌದು ಹೌದು ಹೌದು.
ಹಾಗಾಗಿ ಆದಷ್ಟು ನಾವು ಸ್ಟ್ರೆಸ್ ಕಡಿಮೆ ಮಾಡಿ ಬೇರೆ ಕೆಲಸಗಳಲ್ಲಿ ಎಂಗೇಜ್ ಆಗೋದು ಒಳ್ಳೆಯದು ಅಂತ ಅನಿಸುತ್ತೆ.
ಎಂಗೇಜ್ ಆಗೋದು ಉತ್ತಮ.
ಓಕೆ ಫ್ರೆಂಡ್ಸ್, ಬಿಳಿ ತೊನ್ನು ಅಥವಾ Vitiligo ಇರುವಂಥವ್ರು ಎಷ್ಟೋ ಜನ, ಲಕ್ಷಾಂತರ ಜನ ಸಾಧನೆ ಮಾಡಿದ್ದಾರೆ, ಸಮಾಜದಲ್ಲಿ ಒಳ್ಳೊಳ್ಳೆ ಹುದ್ದೆಯಲ್ಲಿದ್ದಾರೆ. ಸರ್ ಹೇಳಿದ ಹಾಗೆ ಅದು ಏನು ನಮಗೆ ಬಾಧಕ ಏನಿಲ್ಲ. ಹಾಗಾಗಿ ಬಿಳಿ ತೊನ್ನು ಒಂದು ರೋಗ ಅಂಥೇಳಿ ದಯವಿಟ್ಟು ತಿಳ್ಕೊಬೇಡಿ, ಅದನ್ನು ಇಗ್ನೋರ್ ಮಾಡಬೇಡಿ. ಜೊತೆಗೆ ಒಳ್ಳೆ ಡರ್ಮಟಾಲಜಿಸ್ಟ್ ಹತ್ರ ಹೋಗಿ ಚಿಕಿತ್ಸೆಯನ್ನು ತಗೊಳ್ಳೋದು ಮರಿಬೇಡಿ ಅಂತ ಹೇಳ್ತಾ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. Thank you sir, thank you so much.
ಧನ್ಯವಾದ, ಧನ್ಯವಾದ.
Thank you.